ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V.Chandrakala Shivamogga. ನೀವೀಗಿಲ್ಲಿ ನೋಡ್ತಿರೋದು ಒಂದು ಸಣ್ಣ ವಿಡಿಯೋ ಕ್ಲಿಪ್ಪಿಂಗ್. ಏನಪ್ಪ ಅಂದರೆ, ಈ ಉರಿ ಬೇಸಿಗೆಗೆ ನಮಗೆ ಎಲ್ಲ ಆಹಾರನೂ ಬೇಕು, ಉಷ್ಣನೂ ಬೇಕು, ಶೀತನೂ ಬೇಕು, ತಂಪಾಗಿರೋದು ಬೇಕು. ಹಾಗೆ ಕಾಂಬಿನೇಷನ್ನು ಮಾಡೋದೊಂಚೂರು ನಾವು ಆಹಾರವನ್ನು ಕಲ್ತ್ಕೊಂಡ್ರೆ ನಮಗೆ ಅನಾರೋಗ್ಯ ಏನೂ ಕಾಡಲ್ಲ. ನೋಡಿ, ಚಪಾತಿ, ಗೋಧಿ ಚಪಾತಿ ಉಷ್ಣ ಉಷ್ಣ ಅಂತ ಅಂದರೆ ಕೆಲವರಿಗೆ ತುಂಬ ಉಷ್ಣ ಆಗುತ್ತೆ, ಕೆಲವರಿಗೆ ದಿನ ಅಗತ್ಯ ಬೇಕೇ ಬೇಕು. ಹಾಗೆ ಈ ಚಪಾತಿ ಮಾಡಿದಾಗ ನಾವು ಚಟ್ನಿನೂ ಮಾಡ್ಕೋಬೋದು, ಜೊತೆಗೆ ಈ ಥರ ಹೆಸರುಬೇಳೆ ತವೆ ಹೆಸರುಬೇಳೆ ತವೆ ಮಾಡೋದ್ರಿಂದ ಹೆಸರುಬೇಳೆ ತುಂಬ ತಂಪು, ಚಪಾತಿಗೆ ಇದು ಕಾಂಬಿನೇಷನ್ನು. ಹಾಗೆ ಇದು ಸಮಶೀತೋಷ್ಣ ರೀತಿಯಲ್ಲಿ ನಮಗೆ ಆಹಾರ ಇರುತ್ತೆ, ತಿನ್ನೋಕ್ಕೂ ಬೇಜಾರಾಗಲ್ಲ. ಇದು ಭಾರಿ ಸಿಂಪಲ್ಲು. ಹೆಸರುಬೇಳೆ ಹೆಸರುಬೇಳೆ ಒಂಚೂರು ಬೆಚ್ಚಗೆ ಮಾಡಿಕೊಂಡು ನೀವೊಂದು ಸಣ್ಣ ಕುಕ್ಕರಲ್ಲೋ ಪಾತ್ರೆಲೋ ಒಂದೆರಡು ದೊಡ್ಡ ಈರುಳ್ಳಿ ಸಣ್ಣ ಸಣ್ಣದಾಗಿ ಹೋಳು ಹೋಳು ಕಟ್ ಮಾಡಿ ಹಾಕ್ಕೊಂಡು, ಎರಡು ಟೊಮೊಟೊ ಹಾಕ್ಕೊಂಡು, ಸ್ವಲ್ಪ ಏನು ಹುಳಿ ಪುಡಿ ನಮಗೆ ಖಾರದ ಪುಡಿ ಏನಿರುತ್ತೆ ತಿಳಿಸಾರು ಪುಡಿ ಅದನ್ನು ಹಾಕ್ಕೊಂಡು, ರುಚಿಗೆ ತಕ್ಕಷ್ಟು ಉಪ್ಪು, ಒಂಚೂರು ಕೊತ್ತಂಬರಿ ಸೊಪ್ಪು ಬೇಕಿದ್ದರೆ ಇದೆಲ್ಲ ಹಾಕ್ಕೊಂಡು ಕುಕ್ಕರಲ್ಲೇ ತಕ್ಕಷ್ಟು ನೀರು, ತುಂಬ ನೀರು ಹಾಕೋದು ಬೇಡ, ತುಂಬ ಗಟ್ಟಿನೂ ಬೇಡ, ಈ ಥರದ್ರಲ್ಲೇ ನೀರು ಆ್ಯಡ್ ಮಾಡ್ಕೊಂಬಿಟ್ಟು ಒಂದು ಒಂದು ವಿಷಲ್ಲು ಅಥವಾ ಎರಡು ಮಾಡಿದ್ರೆ ಸಾಕು, ಅದು ಐದೇ ನಿಮಿಷಕ್ಕೆ ಆಗೋಗ್ಬಿಡುತ್ತೆ. ಈ ಚಪಾತಿ ಜೊತೆ ಇದನ್ನು ನಮಗೆ ಸವಿಯೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆ ಈಗ ಮಾವಿನ ಹಣ್ಣು ಸೀಸನ್ ಬೇರೆ, ಒಂದು ಮಾವಿನ ಹಣ್ಣು ಕೂಡ ನೀವು ಇಟ್ಕೋಬೋದು. ಏನೇ ಮಾವಿನ ಹಣ್ಣು ಇಟ್ಕೊಳ್ಳಿ, ಚಪಾತಿ ಇರಲಿ, ನಮಗೆ ಈ ಹೆಸರುಬೇಳೆ ತೊವೆ ಇದೆಯಲ್ಲ, ಇದು ಇದ್ರ ಜೊತೆ ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ನನ್ನ ಈ ಒಂದು ಸಣ್ಣ ವಿಡಿಯೋ ಕ್ಲಿಪ್ಪಿಂಗ್ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ ಮುಂದೆ ಹೆಚ್ಚೆಚ್ಚು ವಿಡಿಯೋಗಳನ್ನು ತರ್ತೀನಿ. ಸ್ವಲ್ಪ ಸಮಯ ಪುರ್ಸೊತ್ತಾಗಿರಲಿಲ್ಲ. ನಿಮಗೆ ಧನ್ಯವಾದ, thank you so much ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ ನನ್ನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ.